ಆಕಾಶವಾಣಿ ಮೈಸೂರು.
ಚಂದ್ರಣ್ಣ,
ಓಹೋ ಹೋ ಹೋ, ಬಾ ಜಯಣ್ಣ.
ರಾಮನವಮಿ ದಿವಸ ಸರ್ಬತ್ತು, ಪಾನ್ಕ, ಬಾಳೆಹಣ್ಣಿಂದು ಏನ
ಹ್ಞೂ ಹ್ಞೂ ರಸಾಯನ
ರಸಾಯನ.
ಹಾಂ ಅದ ತಿಂದ್ಬಿಟ್ಟು ಕಡ್ದು ಎದ್ಬಿಟ್ಟಲ್ಲ, ಎಲ್ಲೋದಪ್ಪ?
ಅಲ್ಲಕಪ್ಪ, ನಾನೇನೋ ತಿನ್ಕೊಂಡು ಕಡ್ದೋದೆ, ನೀನು ಅಂಡೆಲ್ ತಳ ಹಿಡಿಯೋವರೆಗೂ ಪಾನ್ಕ ಈರ್ತಾನೆ ಇಂತಲ್ಲ, ಯಾಕ
ಹಾಂ, ಎಲ್ಲರಿಗೂ ಕೊಟ್ಟೆ ಕಣಣ್ಣ. ಬೇಕಾದ್ರೆ ಕಮಲಕ್ಕ ಸಾಕ್ಸಿಗವಳೆ ಕೇಳು.
ಕೊಡ್ತಿದ್ಯಪ್ಪ?
ಹ್ಞೂ, ನಾನು ಜೊತೆಗೆ ನಿಂತಿದ್ನಲ್ಲ
ಅಯ್ಯ ಬಿಡು,
ಹಾಂ, ನಾನೇ ಕುಡಿದ್ರೆ ಜನ ಬಿಡ್ತಾರ?
ನಮ್ ಹ್ಞೂ
ಅದೇನು ಮತ್ತೆ ಪಿಳ್ಳೆನೇವ ಅಂದಂಗೆ ಎಲ್ಲದಕ್ಕೂ ಕಮಲಕ್ಕಂಗೆ.
ಏ ಅಲ್ಲಿ ಕಣಣ್ಣ, ನೀನು ಇಲ್ಲೂ ಪಾನ್ಕ ಕುಡಿದ್ಬಿಟ್ಟು ಕೋಸಂಬರಿ ತಿಂದ್ಬಿಟ್ಟು ನೀನು
ಹಾಂ ಹಾಂ
ಹಾಂ,
ಪಕ್ಕದೂರು ರಾಮದೇವ್ರ ದೇವಸ್ಥಾನಕ್ಕೆ ಹೋಗಿದೆ ಅಂತ ನಮಗೆ ಗೊತ್ತಾಯ್ತು.
ಹಾಂ, ಅದಕ್ಕೆ ಕಾರಣ ಅದೇ ಒಸಿ ಕೇಳು.
ಹ್ಞೂ ಹ್ಞೂ
ಅಲ್ಲೂ ಖಾಲಿ ಮಾಡಿ ಬಂದೆ ಅಂತಲ್ಲ.
ಏಯ್ ಖಾಲಿ ಎಲ್ಲ ಕಯ್ಯ, ಹಾಂ, ಅದ ಖಾಲಿ ಮಾಡೋಕ್ಕೇನು ಹೊಟ್ಟೆ ಅಪಾಟಿ ಗುಡಾಣವ, ಹಾಂ, ಎಷ್ಟು ಬೇಕು ಅಷ್ಟತನೇ ತುಂಬ್ಕೊಳಕ್ಕಾದ್ದು.
ಹಾಂ, ಅದು ಎಲ್ಲರಿಗೂ ಅನ್ವಯಿಸ್ತದ ತಾನೆ?
ಹ್ಞೂ
ಅಲ್ಲ ಅದೇ ನೀವು ಹೋ ಹೋ ನೀನು ನೋಡು, ಹಾಂ
ಹಾಂ, ನೋಡ್ದ,
ಹ್ಞೂ
ಸರಿಯಾಗಿ ಹೇಳ್ದೆ ಕಂಡ್ಬಿಡು.
ಅದಕ್ಕೇನು ಮಾತಿಲ್ಲ.
ಹಾಂ, ಓಲಿ ಬಿಡಪ್ಪ.
ಹ್ಞೂ, ಈಗ ಅಲ್ಲೇನು ಕತೆ ಮಾಡಕ್ ಹೋಗಿದ್ದ ರಾಮದೇವ್ರ ಕತೆಯ?
ಹಾಂ, ಹಾಗೆ ತಿರುಗಿಸ್ಬಿಟ್ಟೆ ನೋಡು. ಅಲ್ಲ, ರಾಮನ ಕತೆ ಮಾಡೋಕೆ ಹೋಗಿರ್ಲಿಲ್ಲ ನಾನು.
ಹ್ಞೂ
ಈಗ ಪಕ್ಕದಳ್ಳಿನಾಗೆ ಕರೆದಿದ್ರು ದೇವಸ್ಥಾನಕ್ಕೆ, ಪಾನ್ಕ ನೀರು ಮಜ್ಜಿಗೆ ಇಸ್ಕೊಳಕ್ಕಲ್ಲ ಕಯ್ಯ,
ಹ್ಞೂ, ಹಾಂ, ಅದೇ ಯಾಕೆ ಅಂತಲೇ
ಹ್ಞೂ
ಪದವ ಆಡಕ್ಕೆ,
ನಾವು.
ಭಜನೆ ಏನು?
ಅವು ಭಜನೆ ಮಾಡೋಕ್ಕೆ
ಹ್ಞೂ
ಹಾಂ
ತಪಲ, ಹಾರ್ಮನಿ,
ಹ್ಞೂ ಹ್ಞೂ
ಹ್ಞೂ
ತಾಳ ಎಲ್ಲ ಹಿಡ್ಕೊಂಡು ಪದ ಹೇಳ್ತಾರಲ್ಲವ ಆ ರಾಮನ ಗುಡಿಲಿ.
ಹ್ಞೂ ಹಾಂ
ಅದಕ್ಕೆ ಚಂದ್ರಣ್ಣ ನೀನು ಒಂದೆರಡು ಪದವ ಆಡು ಬಾ ಅಂತ ಅನ್ಕೊಂಡು ಕರ್ಕೊಂಡು ಹೋಗಿದ್ದ ನಮ್ಮ ಸಿದ್ದಣ್ಣ.
ಹ್ಞೂ
ಹ್ಞೂ
ಅದಕ್ಕೆ ಬಿರ್ಬಿರ್ನೆ ಕಡ್ಬಿಟ್ಟಿಕಪ್ಪ ಅಲ್ಲಿಂದ.
ಹ್ಞೂ ಹ್ಞೂ ಎಲ್ ಎಲ್ರೂ ಬೋ ಬೇಜಾರು ಮಾಡ್ಕೊಬಿಟ್ರು.
ಪಾನಕವ ಏನು ಹಂಗೆ ಮಾಡಿದ್ರು ಯಾಕ?
ನಮ್ಮ ಚಂದ್ರಣ್ಣ ಇದ್ದಿದ್ರೆ ಒಂದು ಹತ್ತು ಗಿಲಾಸು ಬ್ಯಾಲ್ದಣ್ಣಿನ ಪಾನ್ಕನಾರು ಕುಡ್ದಿರವ,
ಹ್ಞೂ
ಹ್ಞೂ
ಈಗ ಅಲ್ಲೋಗ್ಬಿಟ್ಟ ಪಕ್ಕದೂರಿನ ದೇವಸ್ಥಾನಕ್ಕೆ ಅಂತ.
ಉಳ್ಕೊಂಡಿದ್ದದಪ್ಪ.
ಇಲ್ಲ.
ಏ ಇನ್ನೆಲ್ಲಿದ್ದತ್ತು, ಚೆನ್ನಾಗಿ ಹೇಳ್ತೀಯ ಬಿಡು.
ಆ ಅಯ್ ನಾಲ್ಕು ದಿನ ಆಯಿತು
ಹ್ಞೂ
ಹಾಂ
ಉಳ್ಕೊಂಡಿದ್ದ ಅಮ್ಮಿಂದ ಅದೆಲ್ಲ ಏನಾಯ್ತದವ ಅದು.
ಎಲ್ಲ ಒಂಥರ ಲೋಳೆ ಬಂದ್ಬಿಡ್ತದ ಕಣಣ್ಣ.
ಹ್ಞೂ ಅದಕ್ಕೆ ತಂಗಳು ಕುಡಿದ್ಬಿಟ್ಟು ಆಮೇಲೆ ಒಟ್ಗಿಟ್ಟ ಕೆಡಿಸ್ಕೊಂಡು ಎಲ್ಗೂ ಹೋಗ್ದೆ ಇದ್ದಂಗೆ ಆಗ್ಬಿಟ್ಟದು.
ಹ್ಞೂ
ಹ್ಞೂ ಈಗ ಜಯಣ್ಣ ಅಲ್ಲಕಪ್ಪ, ಮುಂದಿನ ಕಿತ ಅಂದರೆ ಇಪ್ಪತ್ತಾರನೇ ತಾರೀಕು ಎಲೆಕ್ಷನ್ನು ಅದೇ,
ಹ್ಞೂ
ಹಾಂ
ನಮ್ಮೆಲ್ಲರೂ ಮತಗಟ್ಟೆಗೆ ಹೋಗಿ ಓಟ ಹಾಕಬೇಕು.
ಹಾಂ
ಅಲ್ಲಕಪ್ಪ, ಇವತ್ತು ಮಹಾವೀರ್ ಜಯಂತಿ ಇತ್ತಲ್ಲ, ಎಲ್ಲಾದರೂ ಭಾಷಣ ಗಿಷ್ಣ ಮಾಡೋಕ್ಕೇನಾರ ಹೊಂಟಿದ್ಯಾ ಏನು?
ಹಾಂ ಅದರಲ್ಲೇನೆ ಪ್ರತಿಜ್ಞೆಯ ತಗೊಬಿಟ್ಟಿದ್ದೀವಿ.
ಹ್ಞೂ
ಏನಪ್ಪ?
ಇಪ್ಪತ್ತಾರನೇ ತಾರೀಕು ಹೋಗಿ ನಮ್ಮ ಮತವನ್ನು ಚಲಾವಣೆ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಹಾಂ, ಸರಿ ಆದ ಮಾತು.
ಎಲ್ಲಿ ಮಹಾವೀರ್ ಜಯಂತಿ ಇಲ್ಲಪ್ಪ?
ಅಲ್ಲ, ಇಪ್ಪತ್ತಾರನೇ ತಾರೀಕು ಅಂತ ಹೇಳ್ತಲೇ ಇದ್ದೀನಲ್ಲ,
ಆ ಹಾಂ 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 ಬಿಡಪ್ಪ.
ಅವತ್ತು ಹೋಯ್ತೀವಿ ಅಂತ ಇವತ್ತು ಮಾತು ತಗೊಂಡಿರೋದು.
ಹ್ಞೂ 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 ನೋಡಪ್ಪ, ಈಗ ಚುನಾವಣಾ ಬಂದದ, ಮತ ಮಾಡಬೇಕು.
ಇವತ್ತು ಪ್ರಮಾಣ ಮಾಡಿರೋದು ಅಂತ. ಹಾಂ ಹಾಂ
ಮಾವೀರಿದ್ರಲ್ಲಪ್ಪ ಅವರೆಲ್ಲ ಜನ ನೆಮ್ಮದಿಯಿಂದ ಇರಬೇಕಾದ್ರೆ, ಶಾಂತಿಯಿಂದ ಇರ್ಬೇಕಾದ್ರೆ ಆಸೆ ಬಿಡಬೇಕು,
ಹ್ಞೂ ಹ್ಞೂ
ಹ್ಮ್.
ದುರಾಸೆಯ ಬಿಟ್ಬಿಟ್ಟು ಎಲ್ಲರೂ ನಮ್ಮಂಗೆಯೇ, ಪ್ರಾಣಿ ಪಕ್ಷಿ ಎಲ್ಲವೂ ನಮ್ಮಂಗೆ ಉಸಿರಾಡ್ತವೆ, ಅವಕ್ಕೂ ಜೀವ ಅದೆ,
ಹ್ಞೂ
ಹ್ಮ್.
ಅವನ್ನ ಪ್ರೀತಿಸ್ಬೇಕು, ಅವನ್ನ ಕೊಲ್ಲಬಾರ್ದು, ಪ್ರೀತಿಯಿಂದ ಕಾಣಬೇಕು ಅಂತ ಹೇಳ್ಕೊಟ್ಟವ್ರಲ್ವಪ್ಪ ಅವರೆಲ್ಲ.
ಹ್ಞೂ
ಹಾಂ ಜಯಣ್ಣ ಏನು ಹ್ಞೂ ಹ್ಞೂ ಅಂತಂದ್ರೆ ನಾ ಏನು ಹೇಳಲಿ?
ಅದೇ ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಅಹಿಂಸೆ ಮಾಡಬಾರ್ದು ಅಂದ್ರು.
ಹ್ಞೂ ಹಾಂ ಹಾಂ ಅವೋ
ಹಿಂಸೆ ಮಾಡಬಾರ್ದು ಅಂತ.
ಐ
ಇದ್ಯಾಕವ್ವ, ಅಯ್ಯೋ ಬಾಯಿ ತಪ್ಪಿ ಏನೇನೋ ಮಾತಾಡ್ಬಿಟ್ಟವಳೆ.
ಅಯ್ಯೋ ಅಲ್ಲ, ಚಂದ್ರಣ್ಣ ಏನೇನೋ ಹೇಳ್ತಾ ಇದ್ನಲ್ಲ.
ಹಾಂ ಅಲ್ಲಕ್ಕವ್ವ, ನಾನು ಸರಿಯಾಗೇ ಹೇಳ್ತಿದ್ದೆ, ನೀನು ಕಿವಿಯ ಎಕ್ಕಡೆಕೋ ಕೊಟ್ಬಿಟ್ಟ ಬಾ, ಹಿಂಸೆ ಅಹಿಂಸೆ ಮಾಡ್ಕೊಂಡು ಅಹಿಂಸೆ ಅಹಿಂಸೆ ಮಾಡ್ಕೊಂಡು ಮಾತಾಡ್ತಿದ್ದೆ.
ಸರಿ ಬಿಡು. ಹ್ಮ್. <laughs> ಹಾ. ಏ ಅಲ್ಲ ಕಣಣ್ಣ, ಹೋಗ್ಲಿ ಒಂಚೂರು ತಿದ್ಗೋ. ಹಾ, ಹಿಂಸೆ ಮಾಡಬಾರ್ದು.
ಆಯಿತು ಬಿಡವ್ವ.
ಹಾಂ,
ಹಾಂ, ಇನ್ನು ನಾನು ಮತ್ತು ಜಯಣ್ಣ ಇಬ್ಬರು ನಾವು ಅದನ್ನು ಕಿವಿಗೆ ಹಾಕೊಳ್ಳೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ನಮ್ಮ ಮಾತ ಇನ್ಯಾರು ಕೇಳ್ತಿದ್ರೆ ಇದ್ಯಾಕ ಕಮಲಕ್ಕಂಗೆ ಏನಾಗಿದೆ, ಗ್ಯಾನ್ ಗೆಟ್ಟೋಗಿದ್ದದ ಅಂತನ್ನಲ್ವಾ? ಹಾಂ ಜಯಣ್ಣ ಹೇಳಪ್ಪ, ಭಾಷಣ ಗೀಷ್ಣಕ್ಕೆ ಹೋಗಿದ್ದೀಯಾ ಕಣಿ?
ಅಯ್ಯೋ ದೇವ್ರೇ.
ಅದೇ ಕೇಳ್ತಾನಲ್ಲ ಇವನು,
ಹಾಂ
ಹ್ಞೂ.
ನನಗೆ ಏನು ಬಿಟ್ರೆ ಇನ್ನೇನು ಕೆಲ್ಸ ಇಲ್ಲ ಅನ್ಕೊಂಡಿದೀಯ ನೀನು? ಭಜನೆ ಮಾಡೋಕ್ಕೆ ನಾನು ಭಾಷಣ ಮಾಡೋಕ್ಕೆ.
ಅಲ್ಲ ಕಣ್ ಜಯಣ್ಣ, ನೀನು ಹಸಿ ತಲಬಲ್ತಮ್ಮ.
ಈಗಿನ ಕಾಲದಾಗೆ ನೋಡಪ್ಪ, ಭಾಷಣ ಗೀಸ್ನ ಯಾರೂ ಕೇಳಲ್ಲ.
ಹ್ಞೂ
ಹ್ಮ್.
ಅದಕ್ಕೆ ಹಂಗಂದಯ್ಯ ತಗಿ.
ಎಲ್ಲ ನಿನ್ನ ಮಖವ ನೋಡ್ತಾರೆ, ನಿನ್ನ ನೋಡ್ತಾರೆ.
ಹ್ಮ್.
ಹ್ಞೂ
ನೀನು ಮಾಡೋದೊಂದು ಆಡೋದೊಂದು ಆದರೆ ಹೆಂಗಾಯ್ತದೆ ನೋಡಿರಕ್ಕಿಲ್ವಾ?
ಹ್ಞೂ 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 ಹ್ಞೂ
ಹ್ಮ್.
ಈಗ ವರ್ಷಪೂರ್ತಿ ಹಿಂಸೆಯ ಮಾಡಿಬಿಟ್ಟು ಹಣ ಹಿಂಸೆ ಧರ್ಮ ಅದರಲ್ಲಿ ನಡೀರಿ ಅಂತಂದ್ರೆ ಮಾತು ಒಪ್ತಾರ?
ಹ್ಞೂ
ಅದಕ್ಕೆ ಹೇಳಿದ್ದು ಹಿಂದಿನ ಕಾಲದವರೆಲ್ಲ ನುಡಿದಂತೆ ನಡಿಬೇಕು, ಇಲ್ಲ ನಡೆದಂತೆ ನುಡಿಬೇಕು.
ಹ್ಞೂ ಹ್ಞೂ ಬಸಣ್ಣವ್ರು ಹೇಳಿಲ್ವಪ್ಪ?
ಹಾಂ, ಅದು ಎರಡು ನಮ್ಮ ಕೈಲಿ ಮಾಡೋಕ್ಕಾಗೋದಿಲ್ಲ.
ಹ್ಞೂ
ಹ್ಮ್.
ಹಾಂ,
ಹಂಗಾಗಿ ಎಲ್ಲೂ ಭಾಷಣವ ಮಾಡೋಕ್ಕೆ ಹೋಗ್ಬಾರ್ದು, ಅದು ನನ್ನ ತತ್ವ.
ಅಂದರೆ ನೀನು ಈ ಮಾಯೂರ್ ಜಯಂತಿಗೆ ಭಾಷಣ ಮಾಡಕ್ಕೆ ಹೋಗಲ್ಲ ಅಂತ ಹೇಳ್ತಾ ಇದ್ದ,
ಹ್ಮ್.
ಅಲ್ಲ, ಎಲ್ಲೂವೇ ಯಾವುದಕ್ಕೂ ಭಾಷಣವ ಮಾಡೋಕ್ಕೆ ಹೋಗೋದಿಲ್ಲ.
ಅದಕ್ಕೆ ನೀವು ಹೋಗಿಲ್ಲ. ಹ್ಞೂ
ಹ್ಮ್.
ಇನ್ನೇನು ಹೇಳ್ದೆ ಈ ಜಯಣ್ಣ ನೀ?
ಮತ್ತು ನೋಡ್ಕೊಂಡು ತಿಳ್ಕೊಬಿಡ್ಲಿ ಬಿಡೋಣ.
ಹ್ಮ್.
ಅಯ್ಯ ಅಲ್ಲ ನಿನ್ನಂಗೆ.
ಈಗ ಮನೆಯಲ್ಲಿ ಒಂದು ಮಾತು ಹೇಳ್ತೀನಿ ಕೇಳ್ಕೊ.
ಹ್ಞೂ ಹ್ಞೂ ಹೇಳಪ್ಪ.
ಹಿಂದಿನ ಕಾಲದಲ್ಲಿ ಮನೆ ಹಿರಿಯರು ಮನೆಯವ್ರನ್ನೆಲ್ಲ ಕೂರಿಸ್ಕ ಭಾಷಣವ ಮಾಡ್ತಿದ್ರ, ಹೆಂಗೆ ಬದುಕಬೇಕು ಅಂತ ಅವ್ರು ಬದುಕು ತೋರಿಸ್ತಾ ಇದ್ರು.
ಹ್ಞೂ ಹ್ಞೂ ಈಗ
ಹ್ಮ್, ಸರಿಯಾದ ಮಾತು.
ಅದನ್ನು ನೋಡ್ಕೊಂಡು ಕಿರಿಯರು ಪಾಲಿಸ್ತಾ ಇದ್ರು.
ಹಾಂ
ಹೌದು.
ನೋ
ಈಗ ನಿಮ್ಮ ಅಪ್ಪ ನಿಮ್ಮ ತಾತ ಎಲ್ಲ ನಿನ್ನ ಸ್ಕೂಲ್ನಾಗ ಕೂರಿಸ್ಕೊಂಡು ಬಳಪಾವ ಕೊಟ್ಟು ಇಸ್ಲೇಟಾಗಿ ಕೊಟ್ಬಿಟ್ಟು ಮಗನೇ ಕುಂತ್ಕೋ, ಜೀವನದಾಗ ಹಿಂಗಿರ್ಬೇಕು ಹಂಗಿರ್ಬೇಕು, ಸತ್ಯವಾದ ಮಾರ್ಗದಲ್ಲಿ ನಡಿಬೇಕು ಅಂತೆಲ್ಲ ಏನಾದ್ರು ಬರೆಸ್ಬಿಟ್ಟು ಬಾಯ್ಪಾಠ ಮಾಡಿಸಿದ್ರಪ್ಪ?
ಹ್ಞೂ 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 ಹ್ಞೂ
ಇಲ್ಲ ತಾನೆ.
ಸರಿಕಪ್ಪ ನೀನು ಹೇಳ್ತಿರೋದು.
ಅವ್ರು ಹೆಂಗೆ ಬಾಳಿದ್ರು ಅದನ್ನ ನೀನು ನೋಡ್ಕೊಂಡ್ ತಾನೇ ಕಲ್ತೆ.
ಹ್ಞೂ ಹಂಗನ್ಬಿಟ್ಟು
ಹ್ಮ್.
ಈಗ ಭಗವಾನ್ ಮಹಾವೀರರು ಏನು ಹೇಳಿದ್ರು ಆ ಮಾರ್ಗದಲ್ಲಿ ನಡೆದು ತೋರಿಸ್ಬೇಕು.
ಹ್ಞೂ ಹ್ಞೂ
ಹ್ಮ್.
ಹ್ಞೂ ಹ್ಞೂ
ನೀವು ನಡೀರಿ, ನಾನು ಹೆಂಗೆ ಬೇಕೋ ಇರ್ತೀನಿ ಅಂತ ಹೇಳಿದ್ರೆ ಆದದ ಮಾತು.
ಅತ್ತಪ್ಪು ಕಂಡ್ಬಿಡು ಜಯಣ್ಣ.
ಹ್ಮ್.
ಈಗ ನೋಡು, ಈಗ ನೀನು ಮಾತಾಡ್ದೀಯ ಮೂಗ್ನಂಗೆ ಇದ್ಬಿಟ್ರೆ ಜನಕ್ಕೆ ಏನು ಹೇಳ್ದಂಗೆ ಆದದು?
ಹ್ಞೂ.
ಅಲ್ಲ ಕಣಣ್ಣ, ಹೇಳೋದ್ ಬೇಡ, ನಮ್ಮನ್ನ ನೋ ಮಾಡಿ ತೋರ್ಸಿದ್ರೆ ಅವರು ಅದನ್ನೇ ಕಲಿತಾರೆ ಅಂತ.
ಹಾಂ, ಮಾಡಿ ತೋರಿಸ್ಬೇಕು. ಈಗ ಈಗ ನೀನು ಅದೇನೋ ಪ್ರತಿಜ್ಞೆ ಮಾಡಿದೆ ಅಂತ ಹೇಳ್ದೆ ಅಲ್ಲಪ್ಪ.
ಈಗ ಮಹಾತ್ಮ ಗಾಂಧೀಜಿಯವರು ಅವ್ರು ಹೇಳಿಲ್ವೇನಪ್ಪ, ನನ್ನ ಜೀವನವೇ ಒಂದು ಸಂದೇಶ ಅಂತ.
ಇಪ್ ಹ್ಞೂ ಹ್ಞೂ
ಹ್ಮ್.
ಹಾಂ,
ಮಹಾತ್ಮರು ಹೇಳಿರೋ ಮಾತು ಅದಕ್ಕಿಂತ ಬೇಕೇ?
ಎಲ್ಲಿ ಕೇಳಿದೆ ಈ ಭಾಷಣವ ನೀನು? ಓದ್ಯಾ?
ಮತ್ ಭಾಷಣ ಅಂತಾನೆ ಹೇಳು.
ಯಾಕೋ ಭಾಷಣ ಭಾಷಣ ಅಂತ.
ಹ್ಞೂ,
ಅಲ್ಲಕವ, ಈ ನಮ್ಮ ಜೈ ಹಾಂ
ಅದಾ ಇಂಗ್ಲೀಷ್ನಾಗೆ ಯಾರೋ ಒಂದು ಪುಸ್ತಕವ ಕೊಟ್ಟಿದ್ದು, ಅದರಲ್ಲಿ ನೋಡ್ಕೊಂಡಿದ್ದೀನಿ, my
ಹಾಂ ಓ ಓದ್ಕಂಡ್ಯಾ?
ಓಹೋ.
life is my message ಅಂತ.
ಓ ಹೋ ಹೋ ಬಿಡಪ್ಪ.
ಹ್ಮ್.
ಹಾಂ ಹಾಂ,
ಇನ್ನು ಕಮಲವ್ವ ನೋಡವ್ವ, ನಮ್ಮ ಜಯಣ್ಣನ ಇಂಗ್ಲೀಷಾ?
ಹ್ಞೂ, ಹೆಂಗೆ?
ಹಾಂ, ಏ
ಹ್ಮ್.
ಏಯ್ ಊರು ಹೊಡ್ಕೊಂಡಿದ್ದೀನಿ ನಿಂಗೆ ಹೇಳ್ಬೇಕು ಅಂತಲೇ.
ಪಾಠ. ಹಾಂ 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 ಹಾಂ
ಹಂಗೆಯ ನೀನು ಇನ್ನು ಮುಂದೆ ಭಜನೆ ಗಿಜನೆ ಮಾಡುವಾಗ ಅದನ್ನ ಎಲ್ಲ ಗಮನದಾಗ ಇಟ್ಕ.
ಹಾಂ ಅಂದರೆ ಭಜನೆ ಹೇಳೋ ಬೀಳೋದು ನಿಲ್ಲಿಸ್ಬಿಡು ಅಂತ ಹೇಳ್ತಾ ಇದ್ದೀಯ ನೀನು?
ಹೇಳಪ್ಪ, ಅದೇ ನೀನು ಹೇಳಿದ್ದ ಭಜನೆ ಹಿಂದಿನ ಕಾಲದಲ್ಲಿ ಯಾರೋ ಪುಣಾತ್ಮರು ಬರ್ದವ್ರೆ, ಅದು ಹಂಗೆ ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಬಂದದೆ,
ಹಾಂ ಹಾಂ
ಹ್ಮ್.
ಹಾಂ
ನಿಂಗೂ ಅದು ಕಲೆ ಒಲ್ದದೆ.
ಹ್ಞೂ
ಇನ್ನೇನೋ ಸೇರಿಸ್ಬೇಡ ಮಧ್ಯಕ್ಕೆ,
ಹ್ಮ್.
ಹಾಂ
ಅವ್ರೇನು ಹೇಳೋರೆ ಅಷ್ಟು ಮಾತ್ರ ಹೇಳು ಅಂತ ಹೇಳ್ದೆ ನೀನು.
ಅಲ್ಲ ಕಣ, ನಾ ಏನು ಸೇರಿಸ್ಲಿ? ಹಾಂ, ಪುರಂದರ ವಿಠಲ ಅನ್ನೋದನ್ನ ಬೇರೆ ಹೇಳಕ್ಕಾದ್ದಯ?
ಹ್ಞೂ.
ಹಾಂ ಹಾಂ ಏ ಇಲ್ಲ ಕವೋ, ಆ ಜನ ಏನಾದ್ರು ಆಡ್ತಿದ್ದಾಗ ಬಂದು ಬಡಿದ್ಬಿಟ್ಟವು.
ಅಂಕಿತ ಅಂತ ಅಲ್ಲ ಕಣಣ್ಣ, ಮಧ್ಯ ಸಾಲ್ಗಳೇನಾರು ಬದಲಾವಣೆ ಆಗೋದ್ರೆ ಅಂತ. ಹ್ಮ್.
ಹಾಂ, ಏನಾರ ತಪ್ಪು ಗಿಪ್ಪು ಹೇಳ್ಬಿಟ್ರೆ.
ಹ್ಞೂ, ಅದಕ್ಕೆ ಹುಷಾರಾಗಿರು. ಹ್ಮ್.
ಅದಕ್ಕೆ ನಾನು ಆ ಥರ ಎಲ್ಲ ಸೇರ್ಸೋದಿಲ್ಲ ಕಣ.
ಈಗ ಇಪ್ಪತ್ತಾರನೇ ತಾರೀಕು ಹಬ್ಬ, ಹ್ಞೂ, ಚುನಾವಣೆ ಹಬ್ಬ.
ಏ ಹಾಂ ಹಾಂ ಹಬ್ಬ ಯಾವ ಹಬ್ಬ ಅಪ್ಪ?
ಓಹೋಹೋ.
ಓಹೋ, ಚುನಾವಣಾ ಹಬ್ಬ.
ಹಾಂ, ಈಗ ನಿಮ್ಮ ಅಣ್ಣನ ಮದುವೆ ಇರ್ತದಪ್ಪ, ನೀವು ಹೋಯ್ತೀಯೋ ಹೋಗಕ್ಕಿಲ್ವೋ?
ಹ್ಞೂ ಹಾಂ, ಹೋಯ್ತೀನಿ.
ಹೋಗ್ಬೇಕಾಯ್ತದೆ.
ಯಾಕೆ ಹೋಯ್ತೀಯ?
ಅಲ್ಲಕವ, ಮದುವೆಗೆ ಹೋಗದೆ ಇರೋಕ್ಕಾದ್ದ?
ಹಾಂ. ಹ್ಮ್.
ಹಾಂ,
ಯಾಕೆ ಅಂತ ಕೇಳಿದೆ, ಯಾಕೆ ಹೋಯ್ತೀಯ?
ಯಾಕೆ ಹೋಯ್ತ? ನಮ್ಮ ಅಣ್ಣನ ಮದುವೆ, ಅದಕ್ಕೆ ಹೋಯ್ತೀನಿ.
ಹಾಂ, ಯಾಕೆ ಅದು ನಿಮ್ಮ ಅಣ್ಣ ಅಂದರೆ ಯಾರು? ನಿಮ್ಮವರು, ನಮ್ಮದು ಇಲ್ವಾ?
ನಮ್ಮವರು. ಹ್ಞೂ ಹ್ಞೂ
ನಿನ್ನ ತಂಗಿ ಮದುವೆ ಆಯ್ತದೆ,
ಹ್ಮ್.
ಹಾಂ
ತಂಗಿ ಮನೆ ಫಂಕ್ಷನ್ ಆಯ್ತದೆ, ಹೋಯ್ತೀಯೋ ಹೋಗಕ್ಕಿಲ್ವಾ?
ಹಾಂ ನಮ್ಮ ತಂಗಿ ಅಲ್ವಪ್ಪ, ಹೋಗದೆ ಇರೋಕ್ಕಾದ್ದ?
ಹ್ಮ್.
ಹಾಂ, ಈಗ ಇಪ್ಪತ್ತಾರನೇ ತಾರೀಕು ಓಟ್ ಹಾಕ್ಬೇಕು, ಹೋಯ್ತೀಯೋ ಹೋಗಕ್ಕಿಲ್ವೋ?
ಹಾಂ ಹಾಂ ಹೋಯ್ತೀನಿ.
ಆ ಮಾತು ಬರಬೇಕು.
ಹಾಂ, ನೀನೆಲ್ಲೋ
ಹ್ಮ್.
ಯಾಕೆ ಅಂದರೆ ಇದು ನಮ್ಮ ದೇಶ.
ಹಾಂ
ಹೌದು,
ಯಾರ ದೇಶ ಹೇಳು?
ಅಲ್ವಪ್ಪ.
ನಮ್ ದೇಶ.
ಏ ನೀನೊಮ್ಮೆ ಹೇಳಿದ್ಮೇಲೆ ನಾ ಇನ್ನೂ ಸರಿ ಏನ ಹೇಳೋದು?
ಹಾಂ,
ಹ್ಞೂ, ಏನು ಇದೆ ನೀನು ರಸಪ್ರಶ್ನೆ ಕಾರ್ಯಕ್ರಮ ಮಾಡ್ತಾ ಇದ್ದೀಯ ಜಯಣ್ಣ ನೀನು?
ಇನ್ನೊಂದು ಕಿತ ಹೇಳು, ಏನು ತಪ್ಪೇನು?
ಹಾಂ ಹಾಂ
ಹಂಗಲ್ಲ, ನಮ್ಮ ದೇಶ
ಹ್ಮ್.
ಹಾಂ ಹ್ಞೂ ಹ್ಞೂ
ಏನದೆ ಅದು ಸಂತಾಗಿರ್ಬೇಕು ಅಂದರೆ
ಹ್ಮ್.
ಹ್ಞೂ
ಮತದಾನ ನಮ್ಮ ಹಕ್ಕು ಇಲ್ವಪ್ಪ?
ಹಕ್ಕು ನೋಡಪ್ಪ.
ಅದನ್ನು ಚಲಾವಣೆ ಮಾಡಬೇಕು, ಬೆಳ್ಳ ಮೇಲೆ ಶಾಯಿಯ ಹಾಕಿಸ್ಕೋಬೇಕು,
ಹಾಂ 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 ಹ್ಞೂ ಹ್ಞೂ ಅಯ್ಯ ಜಯಣ್ಣ.
ಹ್ಮ್.
ಅದನ್ನು ತೋರಿಸ್ಬಿಟ್ಟು ಹೆಮ್ಮೆಯಿಂದ ಹೇಳ್ಬೇಕು, ನಾನು ಪ್ರಜೆಯಾಗಿ ನನ್ನ ಕರ್ತವ್ಯ ಮಾಡೀನಿ,
ಹಾಂ ಹಾಂ
ಹ್ಮ್.
ಹಾಂ
ಇಲ್ವೇನವ?
ಹೌದು.
ಹಾಂ
ಜಯಣ್ಣ, ಈಗ ಅದೇನೋ ತೋರ್ಬೆಳ್ಳು ಇಲ್ವಪ್ಪ,
ಹ್ಮ್.
ಹ್ಞೂ
ಅಲ್ಲಿಗ ಇದಾಗ್ತಾರಲ್ಲ ಇಂಕು,
ಹ್ಞೂ
ಹ್ಮ್.
ಇಂಕ ಮಾಡಿ ಕಳ್ಸೋದು ನಮ್ಮ ಮೈಸೂರಿಂದಲೇ ಅಂತೆ ಎಲ್ಲ ಕಡೆಗೂ.
ಹ್ಞೂ ಕಣಣ್ಣ.
ಹ್ಞೂ ಅರ್ಗಿಂದು ಇದೈತಲ್ಲ ಕಾರ್ಖಾನೆ, ಅವರೇ ಮಾಡೋದು ಇಂಕ.
ನೋಡವ್ವ ನೋಡು. ಹ್ಞೂ ಹ್ಞೂ ಅದೇನವ ಅದು ಅದಿರೋದು ಅದಲ್ಲ ಅಲ್ಲಿ.
ಅದೇ MYSURU ಪೇಂಟ್ಸ್ ಅಂಡ್ ವಾರ್ನಿಷ್ ಅಂತ ಕಣಣ್ಣ.
ಹ್ಞೂ ಕವ್ವ ಹ್ಞೂ ಕವ್ವ. ಹಾಂ
ಏ ಓದ್ಕಿತ ದಸರಾಗ ಹೋದಾಗ ಕರ್ಕ ಹೋಗಿರ್ಲಿಲ್ವೇ ನಿನ್ನ?
ಏನಕ್ಕಪ್ಪ?
ನೋಡ್ಬಾ ಇಲ್ಲಿಂದಲೇ ಮಾಡೋದು ಬೆಳ್ಳಿಗಚ್ಚೋ ಸಾಯಿನ ಅಂತ ಕರ್ಕೊಂಡು ತೋರಿಸ್ಲಿಲ್ವೇ?
ಹ್ಞೂ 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 ತೋರಿಸ್ತೆ ಕಯ್ಯ, ಕದ ತೋರಿಸ್
ಹಿಂಗ್ ನೋಡ್ತೀಯ ಹಂಗೆ ಮರ್ತ್ಕ ಬತ್ತೀಯಪ್ಪ.
ಕದ ತೋರಿಸ್ಬಿಟ್ಟು ಕರ್ಕೊಂಬಂಡೆ ಒಳಗೆ ಬುಡ್ನೆ ಇಲ್ಲಿ ಯಾರು ಅಲ್ಲಿ.
ಏ ಒಳಕ್ಕೂ ಕರ್ಕ ಹೋಗಿರ್ಲಿಲ್ವ ಕಮಲಕ್ಕ?
ಹಾಂ
ನೋಡಿ ಹೆಂಗ್ ಮಾತಾಡ್ತಾನೆ ಅವನು.
ಏ ಇಲ್ಲ ಕವ್ವ ಇಲ್ಲ ಕವ್ವ,
ಮರ್ತ್ಬಿಟ್ಟವನೇ ನಮ್ ಚಂದ್ರಣ್ಣ.
ಹಾಂ,
ಏ ಅಣ್ಣ ಹೋಗಿದ್ದೋ ಕಣಣ್ಣ.
ಆ ಹೋಟ್ಲಿಗೆ ಹೋಗಿದ್
ಹೋಗಿದ್ದೇವ.
ಹ್ಞೂ ಹ್ಞೂ ಮಸಾಲೆ ದೋಸೆ ತಿಂದಿದ್ದಾದ್ರೂ ನೆನ್ಪಿದ್ಯಾ?
ಬೇಕಾದ್ರೆ ಗೆಪ್ತಿ ಮಡಿಕೊಂಡಿರ್ತಾನೆ.
ಸರಿ ಕವ್ವ, ಈಗ ಈ ಚುನಾವಣೆ ದಿನ ಹಾಂ
ಅವರು ಬಾಟ್ಲಲ್ಲಿ ಇಂಕೆಲ್ಲ ತೋರಿಸ್ದಾಗ ನೀನು ಕೇಳ್ತಿದ್ಯಲ್ಲಪ್ಪ, ಆ ಪ್ರಶ್ನೆನೂ ನೆನಪದೆ.
ಏನ
ಅಣ್ಣವ್ರೆ ಇದು ಕಲೆ ಹೋಗಕ್ಕೆ ಇಲ್ವಂತಲ್ಲ, ಕೂದಲು ಬೆಳಗಾರ ಅದಕ್ಕೂ ಹಚ್ಕೋಬೋದ ಅಂತ ಕೇಳಲಿಲ್ವ
ಹಾಂ
ಓ
ನೀನು?
ಹೊಸಿ ಹಚ್ಕೊಂಡೆಯ ನೀನು?
ಏ ಕೊಟ್ಟಾರ ಅದನ್ನ ಅವ್ರು
ಹಾಂ ಹಾಂ
<laughs>
ಅದನ್ನೇ ಹೇಳಲಿಲ್ವೇ?
ಕೊಡಲಿಲ್ವಾ ಏನ?
ಅಣ್ಣ ಇದು ಈ ಚುನಾವಣೆ ಉದ್ದೇಶಕ್ಕೋಸ್ಕರ ಮಾಡೋದು, ಕೂದ್ಲಿಗೆ ಹಾಕೊಳಕ್ ಬಣ್ಣ ಬೇಕಾದ್ರೆ ಹೊರಗಡೆ ಸಿಗ್ತವೆ ಅಂತ ಹೇಳಲಿಲ್ವೇ ಅವ?
ಹ್ಞೂ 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 ಹ್ಞೂ
ಹ್ಮ್.
ಹಾಂ ಹಾಂ ಬಿಡಪ್ಪ, ಅದೇನೋ ನೆಪ ಆಯ್ತಿಲ್ಲ, ಮರ್ತ್ಬಿಟ್ಟಿವ್ನಿ.
ಹ್ಞೂ ಹ್ಞೂ ಅದು ಪಾಪ ನೀನು ಹಿಂಗೆ ಕೇಳಲಿಲ್ಲ ಬಿಡು.
ಈಗ ಹಬ್ಬ.
ಆ ಚೆನ್ನಜ್ಜಿಗೆ ಕೂದಲೆಲ್ಲ ಬೆಳಗಾಗದೆ ಒಂದ್
ಹ್ಞೂ ಹ್ಞೂ ಹ್ಞೂ
ಅವಳಗ್ ಬೇಕು ಅಂತ.
ಕಿತ ಹಚ್ಬಿಟ್ರೆ ಮತ್ತೆ ಇದೇ ಬೇಕಿಲ್ವಲ್ಲ, ಅದು ಕರ್ಗೆ ಆಗಿದ್ದು ಹೋಗಕ್ಕೆ ಇಲ್ವಲ್ಲ.
ಹ್ಞೂ ಏನ ಹೋಗೋದಿಲ್ವಾ?
ಆ ಅಂದರೆ ಯಾಕೆ ಸಾಯಿ ಮಾಡೋರೆ ಅಂದರೆ, ಈ ಹಿಂದೆಲ್ಲ ಏನು ಮಾಡೋರು, ಒಬ್ಬೊಬ್ಬರೇ ಎರಡೆರಡು ಮೂರು ಮೂರು ಮತವ ಹೋಗಿ ಹಾಕೋರು.
ಒಳ್ಳೇದೇ ಆಯ್ತು ಬಿಡು, ಒಳ್ಳೆ ಇಸಿವೆ ಹೇಳ್ದೆ. ಹ್ಞೂ ಹ್ಞೂ
ಹ್ಮ್.
ಅದು ತೆಪ್ಸಕ್ಕೆ ಒಂದ್ಸರಿ ಅದು ಹಾಕ್ಬಿಟ್ರೆ ಆಮೇಲೆ ಎಷ್ಟು ಒರೆಸ್ಕೊಂಡು ಚರ್ಮ ಕಿತ್ತಾಕಿದ್ರು ಇರ್ತದೆ ಉಗುರ್ ಮೇಲೆ.
ತಪ್ಪಲ್ವಪ್ಪ? ಹ್ಞೂ ಹ್ಞೂ
ಹ್ಮ್.
ಏ ಬೆಳ್ಳೆ ಕಟ್ ಮಾಡ್ಕೊಂಬಿಡ್ತಾರೆ ಕಣ್ ಜಯಣ್ಣ, ಹಂಗೆ ಮಾಡಕ್ಕೆ ಹೋಗಿ. ಏ ಹ್ಞೂ ಕವ್ವ, ಹಂಗೆ
ಆ
ಇವು
ಆಗೋದಿಲ್ವಾ?
ಏ ಸುಮ್ನಿರಣ್ಣ ಅಲ್ಲಿ.
ಎರಡನೇ ಓಟ್ ಹಾಕಕ್ಕೆ ಬೆಳ್ಳ ಕತ್ತರಿಸ್ಕೊಂಡಾರ ಯಾರಾದರೂ?
ಹಾ, ಯಾರು ಹಂಗ್ ಮಾಡ್ಕೊಳಲ್ಲ.
ಅಲ್ಲ ಮಾಡ್ಗಿಡ ಕೊಟ್ಟೋಗ್ಬಿಟ್ಟರು ಅಂತ ಇದು ಯಾಕೆ ಹೋಯ್ತಾ ಇಲ್ಲ ಹೋಯ್ತಾ ಇಲ್ಲ ಅಂದ್ಬಿಟ್ಟು ಉಜ್ಜು ಉಜ್ಜಿ ಕೆರೆದು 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 ಗಾಯ ಮಾಡ್ಕೊಂಡು.
ಅಲ್ಲ, ಉದ್ದೇಶವ ಅರ್ಥ ಮಾಡ್ಕೊ.
ಏ ಹಾಂ ಹಾಂ
ಒಂದ್ಸರಿ ಮತ ಹಾಕಿದ್ಮೇಲೆ ಅವರು ಇನ್ನೊಂದು ಕಿತ ಬರಬಾರ್ದು ಅನ್ನೋದು ಮೊದಲನೇದು.
ಹಾಂ ಅಪರಾಧ ಅಲ್ವಪ್ಪ?
ಎರಡನೇದು, ಅವ್ರ ಮತ ಹಾಕವ್ರೆ ಅನ್ನೋಕೆ ಅದು ಗುರ್ತು.
ಹ್ಞೂ
ಹ್ಮ್.
ಹ್ಞೂ
ಯಾರನ್ನಾರು ಹೋಗಿ ನೀನು ಕೇಳಬೇಕು, ಮತ ಹಾಕ್ದೇನಣ್ಣ, ಹಾಕಿದ್ದೀನಿ ಅಂದರೆ ಎಲ್ಲಿ ಬೆಳ್ಳ ತೋರಿಸು.
ಹ್ಞೂ ತೋರಿಸು.
ಹ್ಮ್.
ಹಾಂ
ಈ ಇದೆಲ್ಲ ನಾನು ರೈಲ್ವೆ ಸ್ಟೇಷನ್ನು, ಬಸ್ ಸ್ಟ್ಯಾಂಡು, ಆಮೇಲೆ ದೊಡ್ಡ ದೊಡ್ಡ ರಸ್ತೆಗಳಲ್ಲಿ ಎಲ್ಲ ಹಾಕೋರಲ್ಲ ಹಿಂಗೆ ಕಿರುಬೆರಳು ಹಿಂಗೆ ಎತ್ತಿ
ಹಾಂ
ಹ್ಮ್.
ತೋರಿಸ್ಕೊಂಡು ತೋರ್ ಬೆರಳ ತೋ ಹ್ಞೂ ಕವ್ವ ನೋಡವ್ವ.
ತೋರ್ ಬೆರಳು ಕಣಣ್ಣ. ಹ್ಞೂ ನೋಡ್ದ, ನನಗ್ ಒಂದೇ ಒಂದ್ ಪದ ತಪ್ಪು ಹೇಳಿದಕ್ಕೆ ಹೆಂಗಂದೆ.
ಹ್ಞೂ ಕವ್ವ, ಏನೋ ನೋಡು ಹೆಂಗೆ
ಹ್ಮ್.
ಅವನು
ಹಿಡಿದ್ಬಿಟ್ಟ ನೀನು. ಹಾಂ
ಹ್ಮ್.
ಐದು ಐದು ಬೆಳ್ಳನ್ನು ತೋರಿಸ್ತಾವನೆ,
ಹ್ಞೂ.
ಅಯ್ಯ ಇಲ್ಲ ಬಿಡು ಜಯಣ್ಣ, ಅಲ್ಲ ನಾವೇನು ದಡ್ನ?
ಡೌಟ್ ಇರೋದು ಬೇಡ ಅಂತ. ಯಾತ್ಕೂ
ಹಾಂ
ಆ.
ಅಲ್ಲ ಅಲ್ಲ ಕಣ್ಣಣ್ಣ,
ಆ.
ಹಾಂ
ಯಾವ್ದೋ ಒಂದು ನೋಡ್ಕೊಳ್ಳಿ ಅಂತ.
ಆ.
ಹಾಂ ಈಗ ನೋಡಪ್ಪ, ಹಬ್ಬ ಅಂದ್ಯಲ್ಲ, ಅದು ನಮ್ಮ ಊರ ಹಬ್ಬ ಆಯಿತಾ, ನಮ್ಮ ಗ್ರಾಮ ದೇವತಾ ಹಬ್ಬ,
ಹ್ಞೂ ಹ್ಞೂ
ಹ್ಮ್.
ಮನೆ ಹಬ್ಬ. ಅದಕ್ಕಿಂತಲೂ ದೊಡ್ಡ ಹಬ್ಬ ಯಾವ್ದ ಅಂತಂದರೆ ನಮ್ಮ ದೇಶದ ಹಬ್ಬ
ಹ್ಮ್.
ಹಾಂ, ಈಗಾಗಲೇ ಅಣ್ಣ ವಯಸ್ಸಾದವ್ರಿಗೆಲ್ಲರಿಗೂ ಮನ್ಮನೆಗೆ ಹೋಗಿ ಮತದಾನವ ಮಾಡಿಸ್ಕೊಂಡು ಬಂದ್ಬಿಟ್ಟವ್ರೆ.
ಅಲ್ವಪ್ಪ? ಹಾಂ ಹಾಂ ಏನ? ಹ್ಞೂ ಕಪ್ಪ,
ಹೌದೌದು.
ಹಾಂ
ಆಕಾಶವಾಣಿನಲ್ಲಿ ಹೇಳ್ತಿದ್ರು ಕಣ್ಜಯಣ್ಣ, ಎಂಬತ್ತೈದು ವರ್ಷ ಮೇಲ್ಪಟ್ಟವ್ರಿಗೆ, ಆಮೇಲೆ ನಲ್ವತ್ತು ಪರ್ಸೆಂಟು ವಿಕಲಚೇತನರು ಇರ್ತಾರಂತಲ್ಲಪ್ಪ,
ಹಾಂ
ಹ್ಮ್.
ಹ್ಞೂ
ಅವರೆಲ್ಲರೂ ಮನೆ ಹತ್ರಕ್ಕೆ ಬಂದು ಅಧಿಕಾರಿಗಳು ಓಟ ಹಾಕ್ಸ್ಕೊಂಡು ಹೋಯ್ತಾರೆ.
ಹ್ಮ್.
ಅದಕ್ಕೆ ಏನು ವಿಡಿಯೋ ಮಾಡೋರೇನ,
ಹ್ಮ್
ಹ್ಞೂ
ಆ ಸಾಕ್ಷಿ ತಗೊಳ್ಳೋದೇನ ಜಯಣ್ಣ?
ಹೌದು
ಅಣ್ಣ, ಅದು ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಅಲ್ವಾ?
ಹಾಂ
ಹ್ಮ್
ಹಾಂ,
ಹ್ಞೂ ಹ್ಞೂ
ಹೌದು.
ಅಲ್ಲ, ಇನ್ನೊಂದು ಸರಿ ಟೈಮ ಕನ್ಫರ್ಮ್ ಮಾಡ್ಕೊಂಡೆ ನಾನು.
ಕಪ್ಪ, ಹ್ಞೂ. ಈಗ ಕನ್ಫರ್ಮ್ ಮಾಡ್ಕೊಳ್ಳಮ್ಮ. ಈಗ ಏನು ಅಂತಂದರೆ ಒಂದೊಂದು ಇದಿದಪ್ಪ ಕ್ಷೇತ್ರ ಅಂತಾರಲ್ಲಪ್ಪ,
ಹಾಂ
ಹ್ಮ್
ಹಾಂ
ಅಲ್ಗ ಒಂದೊಂದು ದಿನ ನಿಗದಿ ಮಾಡೋರು, ಎರಡು ದಿನ ಮೂರು ದಿನ, ಜನಸಂಖ್ಯೆ ಮೇಲೆ ಅದು.
ಹಾಂ ಏನು ಹೇಳ್ದೆ ನೀನು?
ಹಾಂ, ಅಲ್ಲಕಪ್ಪ ಓಟ್ ಹಾಕ್ಸ್ಕೊಳ್ಳೋದಿದೆಯಲ್ಲಪ್ಪ, ಎಪ್ಪತ್ತು ಎಂಬತ್ತೈದು ವರ್ಷ ಮೇಲ್ಪಟ್ಟವ್ರಿಗೆ ಅವ್ರಿಗೆ ನಾ ಹೇಳ್ತಿರೋದು.
ಹಾಂ ಹಾಂ ನಾನು ಇಪ್ಪತ್ತಾರನೇ ತಾರೀಕು ಮತ ಹಾಕಕ್ಕೆ ಹೋಗ್ಬೇಕು, ನೀವನೇನು ಎರಡು ದಿವಸ ಮೂರು ದಿವಸ ಅಂತವನಲ್ಲ ಅಂತ ಗಾಬರಿ ಬಿದ್ದುಬಿಟ್ಟೆ ನಾನು.
ಅಲ್ಲ ನಿನಗೇನಾಗಿದೆ ಅದು? ಕಾಲು ಕೈ ಬುಂಡೆ ಎಲ್ಲ ಚೆನ್ನಾಗದಲ್ಲ ಜಯಣ್ಣ?
ಅದು ಮರ್
ಹಾಂ
ಹಂಗಲ್ಲ,
ಅದ ಬಿಟ್ಬಿಟ್ಟೆ ನಾನು.
ಹಾಂ ಹ್ಞೂ
ಈ ಮೂರ್ ದಿನ ಮತದಾನ ಅಂದಲ್ಲ,
ಈಗ
ಅಯ್ಯೋ
ಅದಕ್ಕೆ ಅಲ್ಲಿ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಅಂತ.
ಬೇರೆ
ಎಲ್ಲಾರು ಹೇಳ್ಬಿಟ್ಟು ಒಳಗಿಡಿಸ್ಕೊಂಬಿಟ್ಟಾರಿ.
<laughs>
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ
ಅಲ್ಲ, ಆ ಟಾಪಿಕ್ನ ಈಗೇನು ಅವ್ರದ್ದೆಲ್ಲ ಓಟ್ ಹಾಕ್ಸ್ ಆಗ್ಬಿಟ್ಟದಲ್ಲ,
ಹ್ಮ್
ಹಾಂ
ಈಗ ಮುಂದೆ ಇಪ್ಪತ್ತಾರನೇ ತಾರೀಕು ಶುಕ್ರವಾರ ನಾವು ಹೋಗಿ ಓಟ್ ಹಾಕ್ಬೇಕು
ಹ್ಞೂ ಹ್ಞೂ ಕಪ್ಪ,
ಹ್ಮ್
ಇಲ್ವಾ?
ಈಗ ನಾನು ಡಿಸೈಡ ಮಾಡ್ಕೊಂಬಿಟ್ಟಿವ್ನಿ.
ಅದಕ್ಕೆ ಇಲ್ಲಿ ಕೇಳು ಹೇಳ್ತೀನಿ,
ಹ್ಮ್
ಹೇಳಪ್ಪ.
ಸುಮ್ಮನೆ ಹಂಗೆ ನೆಟ್ಟಿಗೆ ಹೋಗ್ಬಿಟ್ಟಿಯ, ಯಾವ್ದಾದ್ರು ಒಂದು ಗುರ್ತಿನ ಚೀಟಿಯ ತಗೋಬೇಕು ನೀನು,
ಹ್ಞೂ
ಹೌದು.
ಅದೇ ಹ್ಞೂ
ಇಲ್ಲ ಆಧಾರ್ ಕಾರ್ಡ್, ಇಲ್ಲ ವೋಟ್ರ್ಸ್ ಕಾರ್ಡ್,
ಹ್ಮ್
ಹಾಂ ಹಾಂ ಹ್ಞೂ ಕಪ್ಪ,
ಹಿಂಗೆ ವೋಟ್ರ್ ಕಾರ್ಡ್ ತಗೋಬಿಟ್ರೆ ಒಳ್ಳೇದು. ಆಮೇಲೆ ಹಿಂದೆ ಹಿಂದಿನ ದಿವಸನೇ ಅಥವಾ ಅದರ ಹಿಂದಿನ ದಿವಸನೇ ಅವರೇ ಪತ್ರವ ಕೊಡ್ತಾರೆ
ಹ್ಮ್ ಚೀಟಿ.
ಚೀಟಿ.
ಚೀಟಿ, ಇಲ್ವಾ?
ಹ್ಞೂ ಹ್ಞೂ
ಇಲ್ಲಾಂದರೆ ಅದೇನೋ ಒಂದು ಎಲೆಕ್ಷನ್ ಕಮಿಷನ್ದು ಒಂದು ವೆಬ್ಸೈಟ್ ಐತಂತೆ,
ಹ್ಮ್
ಹಾಂ ಹಾಂ ಹಾಂ
ಅದರಾಗೆ ನಿಂದು ವೋಟ್ರ್ ಕಾರ್ಡಲ್ಲಿ ನಿನ್ನ ನಂಬರ್ ಇರೋಕ್ಕಿಲ್ವಾ, ಅದ ಒಡೆದ್ಬಿಟ್ರೆ ಯಾವ ಭೂತಪ್ಪನಂತಾವ ಬಂದದೆ ನಿಂದು.
ಹ್ಞೂ ಹಾಂ ಹಾಂ
ಹ್ಮ್ ಭೂತಪ್ಪ ಬೂತು ಬೂತು ಕಣಣ್ಣ.
ಭೂತು ಏನೋ ಭೂತಪ್ಪ ಅಂದಂಗೆ ಆಯ್ತಲ್ಲ ನನಗೆ.
ಹ್ಞೂ, ಅದನ್ನೇ ಅಂದೆ, ಅದನ್ನೇ
ಹಾಂ ಹ್ಞೂ
ಹ್ಮ್
ತಾನೇ ನಾವು ಹೇಳೋದು.
ಅದನ್ನೇಯಪ್ಪ.
ಹಾ
ಹಾಂ ಹಾಂ
ಹ್ಞೂ ಅಣ್ಣ, ಎಷ್ಟೋ ಜನ ಪೂಜೆಯ ಮಾಡ್ತಾರೆ ಕಣಣ್ಣ, ಬೆಳಗ್ಗೆನೆ
ಹಾಂ
ಹ್ಮ್
ಹೋಗ್ಬಿಟ್ಟು
ಹ್ಞೂ ಕಪ್ಪ, ಹೂವು
ಹೌದು.
ಹ್ಞೂ ಪೂಜೆ ಪೂಜೆ ಮಾಡಿ
ಕುಂಕುಮ.
ಹ್ಮ್
ಹಾಂ
ಆಮ್ಯಾಕೆ ಏನೋ ಒಂಥರ ಖುಷಿ ಜನಕ್ಕೆ.
ಹ್ಮ್
ಅಲ್ಲ ಹಬ್ಬ ಅಲ್ವಪ್ಪ.
ಹ್ಞೂ
ಈಗ ದೇವ್ರಿಗೆ ನಮ್ಮ ಫೋಟೋಕ್ಕೆ ಇದೆಲ್ಲ ಹಾಕೋದಿಲ್ವಾ
ಹ್ಞೂ
ಮುಂಚೆ ಎಲ್ಲ ಡಬ್ಬ ಇರ್ತಿತ್ತಲ್ಲ ಅಣ್ಣ, ನಾವು ಅಲ್ಲಿ ಸೀಲ್ ಹೊತ್ಬಿಟ್ಟು ಹಾಕ್ತಾ ಇದ್ವಲ್ಲ, ಆ ಡಬ್ಬಕ್ಕೆ ಪೂಜೆ ಮಾಡೋರು.
ಹಾರ? ಹಾಂ ಹಾಂ ಹಾಂ
ಅವು ಎಣ್ಣೆ ಮತವ ಎಲ್ಲಿ ಜಾಸ್ತಿ ಇರ್ತದೆ
ಹ್ಮ್ ಹ್ಮ್
ಹಾಂ
ಅಂಥ ಕಡೆ ಪಿಂಕ್ ಮತಗಟ್ಟೆ ಅಂತ ಮಾಡ್ತಾರೆ.
ಅದೇನು ಸಖಿ ಮತಗಟ್ಟೆ ಅಂತ ಕಯ್ಯ, ಸಖಿ ಸಖಿ
ಓ
ಹೌದೇ?
ಸಖಿ ಮತಗಟ್ಟೆ ಅಂತ.
ಪಿಂಕು ಅಂದ್ರೇನು?
ಅದೇ ಅದಕ್ಕೆ ಪಿಂಕು, ಅದಕ್ಕೆ ಕಲರೆಲ್ಲ ಇದು ಮಾಡಿರ್ತಾರೆ ಆ
ಹಾಂ
ಓಹೋ ಹೋ, ಮತಗಟ್ಟೆನಾ?
ಮತಗಟ್ಟೆಗೆ. ಹಾಂ ಆಯ್ತಾ,
ಹಾಂ ಹಾಂ
ಹ್ಮ್
ಅಲ್ಲಿ ಹೆಣ್ಮಕ್ಳು ಜಾಸ್ತಿ ಅವ್ರೆ ಅಂತ ಅವ್ರು ಅಲ್ಲಿ.
ಹ್ಮ್
ಜಯಣ್ಣ ನಿಂಗೆ ಗೊತ್ತಪ್ಪ, ಅಲ್ಲಿಗ ಪೊಲೀಸ್ ಅಧಿಕಾರಿನೂ ಹೆಣ್ಮಕ್ಳನ್ನೇ ಹಾಕಿರ್ತಾರಂತೆ, ಮತಗಟ್ಟೆ ಅಧಿಕಾರಿನೂ ಹೆಣ್ಮಕ್ಳೇ ಇರ್ತಾರಂತೆ.
ಓಹೋ ಹ್ಮ್
ಎಲ್ಲ ಎಣ್ಣೆ ಹಾಕ್ಲೆ ಕಣವು.
ಹಾಂ,
ಹ್ಮ್
ಹಾಂ,
ಅದಕ್ಕೆ ಈಗ ನಮ್ಮ ಭಾರತ ಚುನಾವಣಾ ಆಯೋಗ ಎಲ್ಲ ವ್ಯವಸ್ಥೆನೂ ಮಾಡದೆ.
ಹ್ಮ್ ಹೋಗೋದು, ಓಟ್ ಹಾಕೋದು.
ನಮ್ದೇನಪ್ಪ ಕೆಲಸ, ಹೋಗಿ
ನಿರ್ಭೀತವಾಗಿ ಹೆದರಿಕೆ ಇಲ್ದಲೆ
ಹಾಂ ಹಾಂ
ಹ್ಮ್
ನಾವು ಹೋಗಿ ಮತವ ಚಲಾಯಿಸ್ಬೇಕು.
ಮತವ ಹಾಕಬೇಕು. ನೋಡು ಜಯಣ್ಣ, ಇಪ್ಪತ್ತಾರನೇ ತಾರೀಕು ನಾನು
ಹಾಂ
ಹ್ಮ್ ಹ್ಮ್
ಒತ್ತಾರನೇ ಎದ್ದಿರ್ತೀನಿ ಐದು ಗಂಟೆಗೆ.
ಹ್ಞೂ ಹ್ಞೂ
ನೀನು ಎದ್ದು ಕಮಲಕ್ಕನ್ನು ಕರ್ಕೊಂಡು ನಮ್ಮನೆ ದಿಕ್ಕಿಂದ ಹೋಗ್ಬೇಕಲ್ವಪ್ಪ
ಹ್ಮ್ ಹೌದು.
ಹಾಂ ಹ್ಞೂ
ಮತಗಟ್ಟೆಗೆ. ಅದಕ್ಕೆ ನಾನು ನಿಮ್ಮ ಜೊತೆ ಸೇರ್ಕೋತೀನಿ.
ಹ್ಮ್ ಹ್ಮ್
ಪ್ರೆಸ್ಸಾಗಿ ಹೋಗಿ ನಮ್ಗೆ ಯಾವ ನಾಯಕ ಬೇಕೋ,
ಹಾಂ
ಹ್ಮ್ ಹ್ಮ್
ಯಾರು ನಮ್ಮ ಈ ದೇಶಕ್ಕೆ ಅರ್ಹನೋ ಅಂಥವನಿಗೆ ಮತವ ಹಾಕಮ್ಮ. ಈಗ ಕಮಲವ್ವ, ಒಂದು ಲೋಟ ಟೀಯ ಕೊಡು.
ಹ್ಞೂ, ಏ ಪಾನ್ಕ ಬೇಡವೆ? ಅದು ಯಾಕೋ ಪಾಪ ನೆನ್ಸ್ಕೋತಾ ಇದ್ದಲ್ಲ. ಹಾಂ ಹ್ಞೂ, ಸಾಕಾಗಿ ಹೋಗಿದ್ಯಾ?
ಯಾವ ಪಾನ್ಕ ಕುಡ್ದು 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 ಹೊಟ್ಟೆ ಗುಡ ಗುಡ ಅಂತದ, ಟೀಯ ಕೊಡು.
ಹ್ಞೂ,
ರಾಮನವಮಿ ಪನ್ಕನೆ ಅದೇ ಇನ್ನೊಂಚೂರು ಕುಡಿದು ಬಿಡು ಬೇಕಾರೆ.
ಅದೇ ಹೇಳ್ದಲ್ಲ ಅಲ್ಲಿ ವಾಳ ಎಲ್ಲ ಬಂದದೆ ಅಂತ, ಅದನ್ನು ಕುಡಿಲಿಯ. ಕಡಿ ಅತ್ತಾಗೆ ನಡಿಯವನಿ ಅತ್ತಾಗೆ.
ತತ್ತೀನಿರಣ್ಣ.
ತೋರಣ ಹೂರಣ ಸಾಪ್ತಾಹಿಕ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದ್ದವರು ಆರ್ ಲೋಕೇಶ್ವರಿ, ಡಾಕ್ಟರ್ ಮೈಸೂರು ಉಮೇಶ್ ಹಾಗೂ ಎನ್ ಕೇಶವಮೂರ್ತಿ.